ಹಾಂ, ಹಲೋ.
ಹಾಯ್.
ಇಶಾನ್ ಮಲ್ಕೊಂಡ?
ಇನ್ನೂ ಇಲ್ಲ. ನೀವೆಲ್ಲಿದ್ದೀರಿ?
ನಾನು ನಾನು ಅದು
ಅಶ್ವಿನ್, ಎಲ್ಲ ಓಕೆ ತಾನೇ?
ಹೌದು ಹೌದು, ನಾ ಚೆನ್ನಾಗಿದ್ದೀನಿ.
ಸುಳ್ಳು ಹೇಳ್ಬೇಡಿ, ಏನಾಯ್ತು ಹೇಳಿ.
ಇವತ್ತು ಸ್ವಲ್ಪ ಜಾಸ್ತಿನೇ ಮಳೆ ಇತ್ತಲ್ವಾ, ಹಾಗಾಗಿ ಗಾಡಿ ಸ್ಕಿಡ್ ಆಯ್ತು, ಆಕ್ಸಿಡೆಂಟ್.
ಆಕ್ಸಿಡೆಂಟ್? ನೀವೆಲ್ಲಿದ್ದೀರಿ ಅಶ್ವಿನ್?
ಇಲ್ಲಿ ಕೇಳು, ಪ್ಯಾನಿಕ್ ಆಗ್ಬೇಡ, ನಾನು ಚೆನ್ನಾಗಿದ್ದೀನಿ, ಮನೆಗೆ ಬರ್ತಾ ಇದ್ದೀನಿ.
ನಾನು ಈಗಲೇ ಬರ್ತೀನಿ. ಎಲ್ಲಿದ್ದೀರಿ ಹೇಳಿ.
ನಿನ್ನ ವಾಯ್ಸ್ ಕೇಳ್ಬೇಕನ್ನಿಸ್ತು, ಅದಕ್ಕೆ. ಇಲ್ಲಿ ಕೇಳು, ಒಂದ್ಸಲ ಇಶಾನ್ ಹತ್ರ ಮಾತಾಡ್ಲಾ?
ಹಾ.
ಹಾ.
ಇಶಾನ್, ಅಪ್ಪನ ಹತ್ರ ಮಾತಾಡು.
ಹೆಲೋ ಅಪ್ಪ, ಅಪ್ಪ ಎಲ್ಲಿದ್ದೀರಪ್ಪ? ಅಪ್ಪ ಬೇಗ ಬನ್ನಿ ಮನೆಗೆ.
ಹಾ ಪುಟ್ಟ.
ಮನದಿಗೆ ನೆಮ್ಮದಿಯಾದೆ ನೀ, ನೀ ನನ್ನ ಜೊತೆಗಿರಲು ಸುರಕ್ಷಿತ ನಾನು.
ಆಕ್ಸಿಡೆಂಟ್ ಆಗೋದ್ರಿಂದ ಅನಿಸ್ತು ನಾಳೆ ಏನೋ ಆಗ್ಬೋದು, ಆದ್ರೆ ಅದಕ್ಕಾಗಿ ಪ್ಲಾನ್ ಮಾಡಲೇಬೇಕಾಗುತ್ತೆ.
ಸೂಕ್ಷ್ಮ ಕ್ಷಣಗಳಲ್ಲಿ ಮೊಟ್ಟ ಮೊದಲು ಯಾರ ನೆನಪಾಗುತ್ತೋ ಅವರನ್ನು ಇಂದೇ ಪ್ರೊಟೆಕ್ಟ್ ಮಾಡಿ. H D F C Life Click to Protect ಸುಪ್ರೀಂನೊಂದಿಗೆ H D F C Life, ನಿಮ್ಮನ್ನು ನೀವು ಗೌರವಿಸಿರಿ.